ಆಕಿನ್ ನಿನ್ನ ಬಿಡಬಾರ್ದು ಪ್ರಶಾಂತ, ಆಕಿನ್ ನಿನ್ನ ಬಿಡಬಾರ್ದು. ನಮಗನ ಕಳ್ಳಕಂತ್ರಿ ಆಡಿಬಿಟ್ರು ತಂದಿ ಮಕ್ಕಳು, ನಮಗ ಅವಮಾನ ಮಾಡಿ ಕಳಿಸ್ಬಿಟ್ರು ಪೊಲೀಸರು. ನಮ್ಮ ವಿರುದ್ಧನ ಎಲ್ಲ ಮಾತಾಡಂಗ ಆಗೋಗ್ಬಿಡ್ತು.
ಅಪ್ಪ, ಪೊಲೀಸರು ಅದೇನೋ ಟೆಸ್ಟ್ ಮಾಡಿಸ್ತೀನಿ ಅಂದ್ರಲ್ಲಪ್ಪ, ಅವ್ರು ಏನ್ರ ಟೆಸ್ಟ್ ಮಾಡಿಸಿದ್ರೆ ನಾವು ನಾಟಕ ಮಾಡಿದ್ವು ಅಂತ ಗೊತ್ತಾಗುತ್ತಲ್ಲಪ್ಪ, ಏನ್ ಮಾಡ್ಬೇಕು?
ನಾನ್ ಹೇಳ್ತೀನಿ ಪ್ರಶಾಂತ ಏನ್ ಮಾಡ್ಬೇಕಂತ ಹೇಳಿ. ನಾ ಹೇಳ್ದಂಗೆ ಕೇಳು ಸಾಕು, ಬರೀ ಏನು ಮಾಡಕ್ ಹೋಗ್ಬೇಡ.
ಅಜ್ಜ, ಏನ್ ಮಾಡ್ಲಿ ಹೇಳಜ್ಜ, ನೀ ಹೇಳ್ದಂಗ ಕೇಳ್ತೀನಿ.
ಸ್ವಲ್ಪ ದಿನ ಏನು ಮಾಡ್ಬೇಡ, ಆ ಹುಡುಗಿಯಿಂದ ದೂರಿರು. ಆಮೇಲೆ ಏನ್ ಮಾಡ್ಬೇಕನ್ನೋದ್ ನಾ ಹೇಳ್ತೀನಿ, ಆಮೇಲೆ ಮಾಡೋಣಂತ. ಅವ ಅಜಯ್ನ ಬಾ ಅಂತ ಹೇಳ್ಬೇಕಾಗಿತ್ತು. ಹ್ಞೂ ಅಪ್ಪ, ಅಜಯ್ ಬರಕ್ ಹೇಳಿ ಕಳಿಸ್ತೀನಿ. ನನ್ನನ್ನ ಈ ಊರಾಗ ತಲೆ ಎತ್ಕೊಂಡ್ ತಿರ್ಗ್ಲಾರ್ದಂಗ್ ಮಾಡಿರ ಆ ಚನ್ನಬಸಪ್ಪನ ಫ್ಯಾಮ್ಲಿನ ಪೂರ ನಾಶ ಮಾಡೇನ ಆಮೇಲೆ ನಾನು ನೆಮ್ಮದಿಯಾಗಿ ಮಕ್ಕೋತೀನಿ. ಅಲ್ಲಿವರೆಗೂ ನನಗ ನೆಮ್ಮದಿ ಅನ್ನೋದು ಇಲ್ಲ, ನಿದ್ದಿ ನೀರಡಿಕೆ ಏನೂ ಇಲ್ಲ. ಈ ಮಹಾಲಿಂಗಪ್ಪನ ಶಪಥ ಐತಿ ಇವತ್ತು. ಇನ್ನು ಏನ್ ನೋಡಕತ್ತಿದಿ? ಫೋನ್ ಮಾಡ ಅಜಯ್ಗ ಬಾ ಅಂತ ಹೇಳು. ಅಪ್ಪ ಟೆನ್ಷನ್ ಮಾಡ್ಕೋಬಿಡಪ್ಪ, ಆರಾಮಾಗಿ ಕುತ್ಕೋ ಒಂದ್ ಸ್ವಲ್ಪ ಹೊತ್ತು. ನಾ ಹೇಳಿನ್ ಬರಕ್ ಅಜಯ್ ಬರಕತ್ತಾನ, ನೀರು ಇಲ್ಲೇ ಅದನ್ನ ಅಜಯ್ ಬರ್ತಾನಂತ, ನೀ ಒಂದ್ ಸ್ವಲ್ಪ ಆರಾಮಿರಪ್ಪ. ಇಲ್ಲ ಮಗನ, ನನಗ್ ನೆಮ್ಮದಿ ಬರೋದ್ ಯಾವಾಗಂದ್ರ ಅವನು ಪೂರಾಕ ಪೂರ ಸಂಸಾರ ರೋಡಿಗೆ ಬಂದ್ ನಿಂತಾಗ ನನಗ್ ಸಮಾಧಾನ ಆಗೋದು. ಅಲ್ಲಿವರೆಗೂ ನನಗ್ ಏನ್ ಸಮಾಧಾನನೂ ಆಗಲ್ಲ, ಸಾಧ್ಯನೂ ಇಲ್ಲ ಅದು. ಅಜ್ಜ ಹೇಳ್ ಕಳ್ಸಿದ್ರಂತಲ್ಲ ಅಜ್ಜ. ಬಾರ ಮೊಮ್ಮಗನ ಬಾ, ನೀನ ನನ್ನ ಮೊಮ್ಮಗ. ಇವ ಅದಾನಲ್ಲಿವ ಪ್ರಶಾಂತ, ಉಪಯೋಗನ ಇಲ್ಲಿವ. ಅಜ್ಜ ನೀನು ಒಟ್ಟ ಟೆನ್ಷನ್ ಮಾಡ್ಕೊಳಕ ಹೋಗ್ಬೇಡ. ನಮ್ಮ ಅಜ್ಜನ ಮರ್ಯಾದೆ ತೆಗ್ದಿರ ಚನ್ನಬಸಪ್ಪನ ಫ್ಯಾಮ್ಲಿನ ನಾ ಯಾವ್ದ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ. ನಾನು ಅವನ ಮಗಳ ಆರ್ತಿನ ಮದುವೆಗ ಕೊಪ್ಪಿರೋದು ಏನೋ ಪಾಪ ಮುಗ್ಧ ಹೆಣ್ಮಗಳು ಅಂತ ತಿಳ್ಕೊಂಬಿಟ್ಟಾರ ಅವ್ರೆಲ್ಲರೂ. <laughs> ಅವ್ರಿಗೆ ಯಾರಿಗೂ ಗೊತ್ತಿಲ್ಲ ಅಜ್ಜ, ನಾನು ಆ ಡುಮ್ಮಿನ ಆ ಕರ್ಪಿನ ಮದುವೆಗ ಕೊಪ್ಪಿರೋದನ ಅವ್ರ ಆಸ್ತಿ ಅವ್ರ ಅಂತಸ್ತು ಮತ್ತ ಅವ್ರ ಪೂರಾ ಕುಟುಂಬನ ರಸ್ತಾದಾಗ ತಂದು ನಿಲ್ಲಿಸ್ಬೇಕನ್ನೋದಕ್ಕಂತ ಅವ್ರಿಗೆ ಯಾರಿಗೂ ಗೊತ್ತಾಗಿಲ್ಲ ಅಜ್ಜ. <laughs> ಕರೆ ಹೇಳ್ದಿ ನೋಡು, ನಿಮ್ಮಪ್ಪಗ ಹೆತ್ತ ತಂದೆ ಬೇಡಾಗೇನ, ಆದ್ರ ಮೊಮ್ಮಗಗ ಅಪ್ಪ ಬೇಕಾಗೇನ. ನಿಮ್ಮವ್ವ ನಿಮ್ಮಪ್ಪ ನಿಮ್ ಕಾಕಾಗಳು ಎಲ್ರಿಗೂ ನಾ ಬೇಡಾಗಿನಿ, ಎಲ್ರಿಗೂ ಬೇಡಾಗಿನಿ. ಯಾಕಂದ್ರ ನಾನ್ ಏನ್ ತಪ್ಪು ಮಾಡ್ಬಿಟ್ಟೆ ಅಂದ್ರ, ನಾನು ರುದ್ರಿನ ಎರಡನೇ ಮದುವೆಯಾಗಿ ತಪ್ಪು ಮಾಡ್ಬಿಟ್ಟೆ. ಎರಡನೇ ಮದುವೆಯಾಗಿ ತಪ್ಪಿಗೆ ಪೂರ ನನ್ನನ್ನ ಮನಿ ಬಿಟ್ಟು ಹೊರಗೆ ಹಾಕ್ಬಿಟ್ಟ ನಿಮ್ಮಪ್ಪ. ಆದ್ರ ರಕ್ತ <laughs> ರಕ್ತ ನಂದ ಅಲ್ಲ ನಿನ್ನ ಮೈಯಾಗ ಹರಿಯೋದು, ನಿನ್ನ ಸೆಳಿತದು ನಮ್ ಕಡೆಗೆ. ನೀ ಬಂದಿ, ಒಳ್ಳೆ ಕೆಲಸ ಮಾಡಿ ನೀನು, ಒಳ್ಳೆ ಕೆಲಸ ಮಾಡಿ ಅಜ್ಜಯ್ಯ, ಒಳ್ಳೆ ಕೆಲಸ ಮಾಡಿದಿ. ಮದುವೆ ಆಗು, ಆದಷ್ಟು ಬೇಗ ಆಕಿನ ಮದುವೆ ಆಗೋ. ಇವ್ರೆಲ್ಲರೂ ನರಳದ್ನ ನೋಡ್ಬೇಕು. ನೀ ಮದುವೆ ಆಗಿ ಆಮೇಲೆ ಅದ್ ಹೆಂಗ ನಮ್ ಪ್ರಶಾಂತಗ ಆ ರೂಪನ್ ಕೊಡಲ್ಲ ನಾನು ನೋಡ್ತೀನಿ.
ಆಮೇಲೆ ಯಾವ್ದ ಕಾರಣಕ್ಕೂ ನಮ್ಗೂ ನಿಮ್ಗೂ ಸಂಬಂಧ ಐತೆ ಅಂತ ಹೇಳಿ ಮೊದ್ಲಿಂದಾನು ಗೊತ್ತಿಲ್ಲದಂಗ್ ನಿಮ್ಮ ಅಪ್ಪ ನೋಡ್ಕೊಂಡನ, ಅದನ್ನ ನೀನು ನಾನು ಮೇಂಟೈನ್ ಮಾಡ್ಬಿಡಣ. ಅಲ್ಲಿಗೆ ಚನ್ನಬಸಪ್ಪನ ಫ್ಯಾಮ್ಲಿ ಪೂರಾ ರೋಡಿಗೆ ಬರದ್ದ, ನಾನು ನೀನು ರುದ್ರ ಎಲ್ಲಾರು ನಿಂತ್ಕೊಂಡು ನೋಡ್ಬೋದು. ಏನಂತಿದಿ? ಆ <laughs> ನಾ ಬರ್ತೀನಜ್ಜ. ನಾ ಬಹಳ ಹೊತ್ತು ನಿಲ್ತ್ರ ಅಪ್ಪಗೆ ಯಾರಾರ ವಿಷಯ ಹೇಳಿದ್ರಂದ್ರ ನನ್ ಜೊತೆ ಜಗಳ ಮಾಡ್ತಾನ. ಒಂದ್ಸರಿ ನೀನ್ ನೋಡಕ್ ಬಂದಿದ್ದಕ್ಕ ನಾ ಅಪ್ಪ ನನ್ನನ್ನ ಎಂಟು ದಿನ ಮನಿಯಿಂದ ಹೊರಗ್ ಹಾಕಿ ಕೂಳು ನೀರು ಕೊಟ್ಟಿದ್ದಿಲ್ಲ. ಅದಕ್ಕ ನಾನ್ ಇನ್ ಬರೋದಿಲ್ಲ. ಎಲ್ಲಾನು ಫೋನ್ಯಾಗ ಇಟ್ಕೊಂಡನಜ್ಜ, ನಾ ಬರ್ತೀನಿ. ಹೋಗ್ಬಾ ಮೊಮ್ಮಗನ, ನಾನು ಮೊಮ್ಮಗ ನೀನ. ಆ ಚನ್ನಬಸಗ ಶಡ್ ಹೊಡೆದ್ ನಿಲ್ಲಕ್ಕ ನೀನ ಸರಿ, ಹೋಯ್ ಬಾ. ಮಾವ, ಮಾವರ, ಅಜ್ಜರ.
ಅರೆ ನೀವಾ? ಅಯ್ಯೋ, ನೀವು ಬರ್ತೀರನ್ನೋದ ನಂಗೆ ಹೇಳಿಲ್ಲಲ್ಲ ನೀವು. ನೀವು ಬರ್ತೀನಂತ ಮೊದ್ಲ ಹೇಳಿದ್ರ ನಿಮ್ಗೆ ಇಷ್ಟ ಆಗಂಗೆ ಏನಾರ ತಿನ್ನಕ್ ರುಚಿ ರುಚಿಯಾಗಿ ಮಾಡ್ತಿದ್ನಪ್ಪ ನಾನು. ಮ್, ಬರ್ರಿ. ಏನು ಸಾಹೇಬ್ರು ಫೋನು ಮೆಸೇಜು ಇಲ್ದ ಇಲ್ಲಿವರೆಗೂ ಬಂದಿರಿ, ಏನು ವಿಶೇಷ?
ಏನು ಏನಾರ ವಿಶೇಷ ಇದ್ರಷ್ಟ ನಮ್ಮ ಮಹಾರಾಣಿಯವ್ರು ನೋಡಕ್ ಬರ್ಬೇಕೇನು? ಇಲ್ಲ ಅಂದ್ರೆ ಬರ್ಬಾರ್ದು. ಏನಿಲ್ಲ, ನಿಂಗೆ ಸರ್ಪ್ರೈಸ್ ಕೊಡೋಣ ಅಂತಾನೆ ಬಂದೆ. ಅಂದಂಗ ಏನು ಇವತ್ ನಿಮ್ಮ ಮನಿ ಇಷ್ಟು ಖಾಲಿ ಖಾಲಿ ಐತಿ, ಏನ್ ಸಮಾಚಾರ? ಯಾರು ಇಲ್ಲ ನಿಮ್ಮ ಮನ್ಯಾಗ?
ಓಹೋ, ಏನ್ ಸಾಹೇಬ್ರು ಅಲ್ಲ ನಿಂತ್ಕೊಳ್ರಿ, ನಮ್ಮ ತಂಗ್ಯಾರು ಅದಾರ, ನಮ್ಮ ಅಣ್ಣನೂ ಅದಾನ. ಅಜ್ಜ ಅಪ್ಪ ಇಲ್ಲ ಅಷ್ಟ, ಅಣ್ಣ ಅದಾನ, ಕರಿತೀನಿ ತಡ್ರಿ.
ಓ, ನಮ್ಮ ಬಾಮೈದ ಅದ ನಾನು. ಹ್ಮ್, ಕರಿ ಕರಿ ಕರಿ, ನಮ್ಮ ಬಾಮೈದನ್ ಕರಿ.
ಹ್ಮ್ ಏನ್ ವಿಷಯ ಅಂತ ನನ್ ಮುಂದೆ ಹೇಳಲ್ಲೇನ? ಬಾರಿ ಬಿಡ್ರಿ.
ಏನಿಲ್ಲ ಆರ್ತಿ, ಅದ ನಿಮ್ ಸಿಸ್ಟರ್ ಒಬ್ರು ತೀರ್ಕೊಂಡ್ರು ಅಂತ ವಿಷಯ ನಂಗೆ ಈಗ ಗೊತ್ತಾಯ್ತು. ನಾ ಊರಿಗೆ ಈಗ ಬಂದಲ್ಲ, ಹಿಂಗ ಅಂತಂದ್ಲ ಅವ್ವ, ಅದಕ್ಕ ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ ಅಂತ ಬಂದೆ. ಯಾಕೆ ಅದಕ್ಕ ಯಾರು ಬಂದಿಲ್ಲ? ಇನ್ನ ಎಲ್ಲದಾರೆಲ್ಲ ಆಂಟಿಯರು ಅತ್ತಿಯರು ಎಲ್ಲಾರು?
ಅವ್ರು ಯಾರೂ ಬಂದಿಲ್ಲ ರೀ. ಅದೇನೋ ಎಷ್ಟೋ ದಿನದ ಕಾರ್ಯ ಎಲ್ಲ ಮುಗಿಸ್ಕೊಂಡ ಬರ್ತೀವಿ ಅಂಥೇಳಿ ಅಲ್ಲೇ ಅದಾರ. ಆ ಚಿಕ್ಕಮ್ಮ ಪಾಪ ಬಹಳ ಬೇಜಾರು ಮಾಡ್ಕೊಂಡಾರಲ್ಲ, ಅದಕ್ಕೆ ನೀವೆಲ್ಲ ಹೋಗಿರಿ ಹುಡುಗರು, ನಾವೆಲ್ಲ ಫಂಕ್ಷನ್ಸ್ ಇದೇನೇನದಾವ ಕಾರ್ಯ ಮುಗಿಸ್ಕೊಂಡ್ ಬರ್ತೀವಿ ಅಂಥೇಳಿ ಕಳ್ಸಿದ್ರು ನಮ್ಗೆ. ಕುತ್ಕೊಳ್ರಿ, ಅಣ್ಣನ ಕರಿತೀನಿ. ರೀ ಏನ್ ಮಾಡಕತ್ತೀರಿ?
ಏನ್ ಮಾಡಕತ್ತೀನಿ? ನನ್ನ ಹೆಂಡತಿ ಕೈ ಹಿಡ್ದೀನಿ. ನನ್ನ ಹೆಂಡತಿ ಕೈ ಹಿಡಿಯೋಷ್ಟು ಅಧಿಕಾರ ನನಗಿಲ್ಲೇನು? ಹ್ಮ್ ಮೇಡಮ್, ಆರ್ತಿ ಮೇಡಮ್, ಈ ಕಡೆ ತಿರುಗ್ರಿ, ಎಷ್ಟ್ ನಾಚ್ಕೋತೀರಿ? ತಿರುಗ್ತೀರ ಇಲ್ಲಪ್ಪ?
ಅಯ್ಯೋ, ಮನೆಗೆ ಎಲ್ಲಾರು ಅದಾರ, ಕರೆನ ಕೈ ಬಿಡ್ರಿ. ಯಾರು ನೋಡಿದ್ರು ಏನಿಲ್ಲ, ಅಣ್ಣ ನೋಡಿದ್ರ ಆಯ್ತ್ ಕತಿ ನಂದು. ಬಿಡ್ತೀರ ಇಲ್ಲಪ್ಪ ನೀವು? ಕೈ ಬಿಡ್ರಿ ಪ್ಲೀಸ್. ಅಣ್ಣ, ರವಿ ಅಣ್ಣ.
ಬಂದೆಮ್ಮ ಬಂದೆ.
ನೀವು ಕುತ್ಕೊಳ್ರಿ, ಪಾನಕ ಮಾಡ್ಲಾ ಏನು ಕಾಫಿ ಕುಡಿತೀರಾ? ಹೆಂಗೂ ಸಾಯಂಕಾಲ ಆಗೈತಿ, ಕಾಫಿ ಕಾಫಿ ಕುಡಿತೀರಲ್ಲ? ನಿಮ್ಮ ಕಾಫಿ ಅಂದ್ರೆ ಭಾಳ ಇಷ್ಟ ಅಲ್ಲ?
ಹ್ಮ್ ಮಾಡು. ಸ್ಪೆಷಲಿ ನಿನ್ ಕೈ ಕಾಫಿ ಅಂದ್ರೆ ಭಾಳ ಇಷ್ಟ, ಮಾಡು.
ಓ ಭಾವ, ಯಾವಾಗ ಬಂದ್ರಿ? ಆರಾಮದಿರಿ? ಊರಿಂದ ಯಾವಾಗ ಬಂದ್ರಿ?
ಹಾ ಬಾಬಾ, ನಾನು ಆರಾಮದೀನಿ. ಇವತ್ತು ಬೆಳಗ್ಗೆ ಬಂದ ಅವ್ವ ಹಿಂಗ ಅದು ನಿಮ್ಮ ಸಿಸ್ಟರ್ ಒಬ್ರದ್ದು ಡೆತ್ ಆಯ್ತಂತ ಹೇಳಿದ್ರ, ಅದಕ್ಕ ಹಂಗ ಬಂದು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಕ್ಯಾಶುವಲ್ ಆಗಿ ಬಂದೆ. ಆ, ನಾನು ಆರ್ತಿಗೂ ಏನು ಮೆಸೇಜು ಕಾಲುನು ಮಾಡಿ ಹೇಳಿರ್ಲಿಲ್ಲ, ಸಡನ್ ಆಗಿ ಸರ್ಪ್ರೈಸ್ ಕೊಡೋಣ ಅಂತ ಬಂದೆ. ಆದ್ರ ಇಲ್ಲಿ ಯಾರೂ ಇಲ್ಲ. ಆ, ಮಾವರು ಅಜ್ಜರು ಎಲ್ಲರೂ ಎಲ್ಲಿ ಹೋಗ್ಯಾರ? ನನ್ನ ತಂಗಿ ರೂಪ ಆದಳಲ್ಲ, ಆಕಿನ್ ಕರ್ಕೊಂಡು ಸ್ವಲ್ಪ ಕೆಲಸ ಇತ್ತಂತ ಹೊರಗೆ ಹೋದ್ರು ಅಜ್ಜ ಅಪ್ಪ. ಹಂಗಾಗಿ ಮತ್ತೆ ಇವರೆಲ್ಲ ಹೆಣ್ಮಕ್ಳ ಇದ್ರು, ಸಣ್ಣರಿದ್ರಲ್ಲ ಅಂತೇಳಿ ನಾನು ಮನ್ಯಾಗ ಇದ್ದೆ. ಸ್ವಲ್ಪ ನಾಳೆದು ಲೆಕ್ಚರ್ಗೆ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಕೂತಿದ್ದೆ. ನಿಮ್ದು ಹೆಂಗ್ ನಡ್ದದ ಕೆಲಸ? ಎಲ್ಲ ಆರಾಮ ಮನ್ಯಾಗ? ಅತ್ತಿಯರು ಮಾವರು ಎಲ್ಲ ಆರಾಮದಾರ?
ಹಾ, ನಾವೆಲ್ಲ ಆರಾಮದೀವಿ. ನಂಗೂ ಕೇಳಿ ಬೇಜಾರಾಯ್ತು ಪಾಪ, ಆಕ್ಸಿಡೆಂಟ್ ಆಯ್ತಂತ ಹೇಳಿ ಕೇಳಿದ್ರು. ಕೊನೆಗೂ ಸಿಗ್ಲಿಲ್ಲ ಬಾಡಿ? ಇಲ್ಲ ಭಾವ, ಸಿಗ್ಲಿಲ್ಲ, ಬಾಡಿನೇ ಸಿಗ್ಲಿಲ್ಲ. ಮೊಸಳಿ ತಿಂದು ಹಾಕೈತಿ ಅನ್ನೋದು ಕನ್ಫರ್ಮ್ ಆಯ್ತು. ಅಂದ್ರ ಕನ್ಫರ್ಮ್ ಅಂದ್ರೆ ಅದ ಪೊಲೀಸರು ಹೇಳಿದ ಮೇಲೆನೆ ನಾವು. ಆದ್ರ ನಮ್ಮ ಚಿಕ್ಕಮ್ಮಗಿನ್ನ ಮ್, ಬರ್ತಾಳ ಮಗಳು ಅನ್ನ ಇದ್ರಾಗ ಅದಾರ. ಏನ್ ಮಾಡಕ್ಕಾಗಲ್ಲ ಪಾಪ. ಅದ್ರಾಗ ಬಸರಿನೂ ಇದ್ಲಲ್ಲ, ಹಂಗಾಗಿ ನಮ್ಮ ಚಿಕ್ಕಮ್ಮ ಬಹಳ ನೊಂದ್ಕೊಂಡಾರ.
ಹ್ಮ್ ಒಳ್ಳೇದು. ಅದ ನಾನು ಈ ಸರಿ ಮಾತಾಡ್ತೀನಿ. ಇದ ತಿಂಗಳದಾಗನ ಮದ್ವಿ ಮಾಡ್ಕೊಂಬಿಡೋದು ಬೆಸ್ಟ್ ಅಂತ ನನಗೆ ಅನ್ಸಕತ್ತಿತ್ತು. ಯಾಕಂದ್ರೆ ನನಗೆ ಅಬ್ರಾಡ್ಗೆ ಹೋಗೋದು ಬಂದದ, ಮತ್ತು ಮಿಸ್ ಮಾಡ್ಕೊಂಡು ಚೆನ್ನಾಗಿರಲ್ಲ ಜರ್ಮನಿಗೆ. ಅದಕ್ಕೋಸ್ಕರ ಮದುವೆ ಆಗಿ ಹೋಗ್ಬಿಡ್ಬೋದು ಅಂತ. ಮ್, ನಾನು ರಾಧಂದು ಆ, ಆರ್ತಿದು ವೀಸಾಗೆಲ್ಲ ರೆಡಿ ಮಾಡ್ತೀನಿ.
ಹಾ ಬಾಬಾ, ಹಾ ಹಂಗೆ ಮಾಡಿ. ಆರ್ತಿ ನಮ್ಮ ತಂಗಿ ಹೆಸರು. ರಾಧಾ ಇಲ್ಲಿ ಬರಲ್ಲ, ರಾಧಾ ಸವಿತಕ್ಕನ ಸಂಸಾರದಾಗ ಬರ್ತಾಳ. ಆ, ಏನಿಲ್ಲ, ಅಪ್ಪ ಅವ್ವನು ಹೇಳಕತ್ತಿದ್ರಲ್ಲ ಈ ತಿಂಗಳು ಎಷ್ಟೊತ್ತಿದ್ರು ಮದುವೆ ಮಾಡ್ಬಿಡೋಣ ಅಂತ ಹೇಳಿ, ಅದ್ರದ ಪ್ರೆಷರ್ ಆಗಿತ್ತು. ಆರ್ತಿಯವರು ರೆಡಿ ಅದಾರೋ ಇಲ್ಲೋ ಒಂದು ಮಾತು ಕೇಳಿ ಹಂಗ ಮಾತಾಡ್ಸ್ಕೊಂಡು ಹೋಗೋಣ ಅಂತಾನೆ ಬಂದೆ. ಆ, ಕೇಳಪ್ಪ ನಿಮ್ಮ ತಂಗಿನ, ಏನಂತಾರ ನೋಡ್ ಭಾವ. ಏನವ ಆರ್ತಿ, ಭಾವ ಹಿಂಗಂತಾರ, ರೆಡಿ ಅದಿಲ್ಲ ಇದ ತಿಂಗಳ ಗಂಡ ಮನೆಗೆ ಹೊಕ್ಕಿಯ?
ಓ ಅಣ್ಣ, ಏನೇನಾರ ಹೇಳ್ಬೇಡ. ನಾನು ಕೇಳಕ್ ಬಂದಿದ್ದು ನೀನು ಕಾಫಿ ಕುಡಿತೀನ ಅಂತ ಹೇಳಿ. ಅವ್ರು ಕಾಫಿ ಕೇಳಾರ, ನಿನ್ಗೂ ಬೇಕನ?
ಅಯ್ಯಯ್ಯಯ್ಯೋ, ಈಗ ಈ ಸಿಟ್ಟು ಗಂಡನ ಮನೆಗೆ ಬೇಗ ಹೊಕ್ಕಿನಂತನ ಏನು ಇನ್ನ ಒಂದ್ ತಿಂಗಳದು ಕಾಯ್ಬೇಕು ಗಂಡ ಮನೆಗೆ ಹೋಗಕ್ಕಂತ ಸಿಟ್ಟ? ಹೆಂಗವ ಸಿಟ್ಟಿದು? ಹ್ಮ್.
ಅಣ್ಣ, ನೋಡ ಮತ್ತ ಹೀಗೇಳು, ಕುಡಿತಿಲ್ ನೀನು ಚಹಾ ಇದು ಕಾಫಿ?
ನನಗ ಇನ್ಸ್ಟಂಟ್ ಕಾಫಿ ಕುಡಿದ್ರೆ ಹೀಟ್ ಆಗುತ್ತ, ನನಗ್ ಬೇಡ. ಡಿಕಾಕ್ಷನ್ ಹಾಕಿ ನೀನ್ ನಾರ್ಮಲ್ ಆಗಿ ಮಾಡ್ತೀಯಲ್ಲ ಆ ಕಾಫಿ ಆದ್ರೆ ಒಂದು ಅರ್ಧ ಗ್ಲಾಸ್ ಕೊಡು. ಏನ್ ಮಾಡಿ ಭಾವ, ನಾನಾದ್ರೂ ಡಿಕಾಕ್ಷನ್ ಕಾಫಿನ ಕುಡಿಯೋದು, ಇನ್ಸ್ಟಂಟ್ ಕುಡಿಯಲ್ಲ. ತಲೆ ಕೆಡ್ಸ್ಕೊಬೇಡ್ರಿ, ನಂಗೆ ಕಂಪ್ನಿ ಕೊಡ್ಬೋದು ನೀವು ಕಾಫಿಗೆ.
ಹ್ಮ್ ಸರಿ, ತಗೊಂಬರ್ಲಾ ಅಣ್ಣ ಹಾಗಾದ್ರ?